ಪ್ರೀತಿಯ ರಾಮು ಸಿನಿಮಾ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ನಂತರ ಮತ್ತೆ ಮರು ಬಿಡುಗಡೆ ಮಾಡೋಕ್ಕೆ ಹೊರಟಿದ್ದೀವಿ.
ಹೌದು
Darshan ಅವ್ರದ್ದು ಬರ್ತ್ಡೇಗೆ ಒಂದು ಗಿಫ್ಟ್ ಮಾದರಿಯಲ್ಲಿ ನಾವು ಇದನ್ನು ರಿಲೀಸ್ ಮಾಡಿದ್ದೀವಿ. ನಾವು ಅಂದ್ಕೊಂಡಿರಲಿಲ್ಲ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಜನ ಇಷ್ಟೊಂದು ಜನ ಓಪನಿಂಗ್ ಇರುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿಯೊಬ್ಬರು ಫ್ಯಾನ್ಸ್ ಆಗಲಿ, ಪ್ರತಿಯೊಬ್ಬರು ಕನ್ನಡದ ಅಭಿಮಾನಿಗಳಿಗೆಲ್ಲರೂ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಇದ್ದೇನೆ.
ಸರ್, ಇಪ್ಪತ್ತ್ಮೂರು ವರ್ಷ ಆಗೋಯ್ತು ಈ ಒಂದು ಸಿನಿಮಾ ತೆರೆ ಕಂಡು. ಈಗ ಮತ್ತೆ ರೀ ರಿಲೀಸ್ ಮಾಡಿರೋದು ಒಂದ್ ಕಡೆ ಆದ್ರೆ, ಏನ್ ಬಂದಿದ್ರು ಪ್ರೇಕ್ಷಕರು, ಪ್ರೇಕ್ಷಕರ ಕಣ್ಣಲ್ಲಿ ಆ ನೀರು ತುಂಬ್ಕೊಂಡು ಹೋಗ್ತಾ ಇತ್ತು.
ಹೌದು,
ಏನ್
ಖಂಡಿತ ಖಂಡಿತ. ನಮಗೆ ನಮಗೆ ಸಿನಿಮಾ ಮಾಡಿದ ನಮಗೆ ಕಣ್ಣೀರು ಬರ್ತಾ ಇದೆ. ಯಾಕಂದರೆ ಅದು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು, ನೈಜ.
Darshan ಅವ್ರ ಪರ್ಫಾರ್ಮೆನ್ಸ್ ಆಗಲಿ, ಇನ್ನೊಂದು ಉಮಾಶ್ರೀ ಅವರಾಗಲಿ, ದೊಡ್ಡಣ್ಣವರಾಗಲಿ, ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಆಗಿನ ನಮ್ಮ ಆಗಿನ ಟೈಮ್ ನೆನಪಿಗೆ ಬಂತು. ಬಟ್ ಈ ಥರ ಸಿನಿಮಾಗಳು ಇವಾಗ ಆ್ಯಕ್ಷನ್ ಓರಿಯೆಂಟೆಡು, ಈಗ ಫಾಸ್ಟ್ ಮೂವೀಸ್ ಎಲ್ಲ ಜನ ಜ ನ್ಯೂ ಜನ್ರೇಷನ್ನು ಎಲ್ಲ ಡಿಜಿಟಲ್ ಟೆಕ್ನಾಲಜಿಯಲ್ಲಿದ್ದಾರೆ. ಅದನ್ನು ನೋಡೋ ಟೈಮಲ್ಲೂ ಈ ಥರ ಸಿನಿಮಾಗೆ ಬಂದಿದ್ದಾರೆ ಅನ್ನೋದು ಆಶ್ಚರ್ಯ ಆಗ್ತಾಯಿದೆ. ಬಟ್ ಈ ಸಿನಿಮಾನೂ ಜನ ತಗೊತಾ ಇದ್ದಾರೆ, ಈಗಲೂ ನೋಡ್ತಾ ಇದ್ದಾರೆ ಅನ್ನೋದು ಖುಷಿ ಆಗ್ತಾಯಿದೆ.
ಸರ್, ಆಗ ಇಪ್ಪತ್ಮೂರು ವರ್ಷದ ಹಿಂದೆ ಆದಂತ ಈ ನನ್ನ ಪ್ರೀತಿಯ ರಾಮುದಲ್ಲಿ ಆದಂತ ಅನುಭವಗಳೇನಾದ್ರೂ ಇದ್ರೆ ದಯವಿಟ್ಟು ಹಂಚ್ಕೊಳ್ಳಿ.
ಅನುಭವಗಳಂದರೆ ಆಗಿನ ಟೆಕ್ನಾಲಜಿಗೂ ಈಗಿನ ಟೆಕ್ನಾಲಜಿಗೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಆಗ ತುಂಬ ಕಷ್ಟ ಇತ್ತು ಸಿನಿಮಾ ಮಾಡೋದು ಅಂದರೆ, ತುಂಬ ಕಷ್ಟದ ಕೆಲಸ. ಆಗಿನ ಕ್ಯಾಮ್ರಾ ಆಗಲಿ, ಟೆಕ್ನಿಕಲ್ ಆಗಲಿ, ಎಡಿಟಿಂಗ್ ಆಗಲಿ, ಮತ್ತಿತರೆ ಎಲ್ಲ ಕೆಲಸಗಳು ತುಂಬ ಟಫ್ ಜಾಬು. ಈಗ ಎಲ್ಲ ಈಸಿ ಇದೆ. ಈಗಿನ ಜನ್ರೇಷನ್ ಎಲ್ಲರೂ ಡೈರೆಕ್ಷನ್ ಮಾಡೋರಿಗೆಲ್ಲ ತುಂಬ ಈಸಿ ಇದೆ, ಎಲ್ಲ ಅಡ್ವಾನ್ಸ್ಡ್ ಆಗಿದೆ.
ಹೌದು ಸರ್.
ಓಕೆ, ಹಾಂ.
ಆವಾಗ ಅಂದ್ರೆ Darshan ಅವರ ಒಂದು ವಿಚಾರಗಳನ್ನ ಏನಾದ್ರು ಹಂಚ್ಕೊಳ್ಳೋದಾದ್ರೆ ನಿಮ್ಮ Darshan ಅವರ
ಹಂಚ್ಕೊಳ್ಳೋದಾದ್ರೆ Darshan ಅವರು ಆವಾಗ ನ್ಯೂ ಕಮರು, ನಾವು ನ್ಯೂ ಕಮರು, ನಾವೆಲ್ಲ ಸೇರಿಕೊಂಡು ಒಂದು ಫ್ರೆಂಡ್ ಸರ್ಕಲ್ ಥರ ಒಂದು ಏನೊಂದು ಅಷ್ಟೊಂದು ಕ್ಲೋಸ್ ಆಗಿ ಆ ಸಿನಿಮಾನ ಮುಗಿಸಿದ್ವಿ. ಎಲ್ಲೂ ಹೆಚ್ಚು ಕಮ್ಮಿ ಆಗದಲ್ಲೇ, ಯಾವುದೇ ಟೈಮ್ ವೇಸ್ಟ್ ಆಗದಲ್ಲೇ Darshan ಅವ್ರು ಭಾಳ ಚೆನ್ನಾಗಿ ಸಹಕಾರ ಕೊಟ್ಟರು. ಭಾಳ ಚೆನ್ನಾಗಿ ಆ ಸಿನಿಮಾನ ಮಾಡೋಕ್ಕೆ ಪ್ರತಿ ಟೈಮಿಗೆ ಬೆಳಿಗ್ಗೆ ಕರೆಕ್ಟಾಗಿ ಆರು ಗಂಟೆಗೆ ಬಂದು ಸಂಜೆವರೆಗೂ ನಮ್ಮ ಜೊತೆಗಿದ್ದು, ನಮ್ಮ ಜೊತೆಗೆ ಒಡನಾಟದ ಫ್ರೆಂಡ್ಶಿಪ್ ಆಗಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಮಾಡಿಕೊಟ್ರು.
ಓಕೆ, ಈ ಈ ಒಂದು ಸಿನಿಮಾದ ನಿರ್ದೇಶಕರು ಅಂತ ಅನ್ಕೊಳ್ಳೋದಕ್ಕೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ, ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ. ಇವಾಗ Darshan ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದಾಗ ನಮಗೆ ತುಂಬ ಸಂತೋಷ ಆಗುತ್ತೆ. ಮಧ್ಯದಲ್ಲೆಲ್ಲ ಭೇಟಿ ಆಗ್ತಾ ಇರ್ತೀವಿ, ಅವರು ತುಂಬ ಖುಷಿಪಟ್ಟು ನಮ್ಮನ್ನು ತಪ್ಕೊಳ್ಳೋದಾಗಲಿ, ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅವಾಗ ಹೆಂಗಿದ್ರು ನಮ್ಮ ಜೊತೆಗೆ ಯಾವ ರೀತಿ ಇದ್ರೋ ಹಾಗೆ ಈಗಲೂ ಅವರು ನಮ್ಮ ಜೊತೆ ಸಹಕಾರ ಮಾಡ್ತಾರೆ.
ಎಸ್ ಸರ್. ಇನ್ನು Darshan ರವರ ನಟನೆ ಅಂತ ಬಂದಾಗ ಆ, ಅಷ್ಟು ನೈಜವಾಗಿ ಆಕ್ಟಿಂಗ್ ಮಾಡಿರ್ತಕ್ಕಂಥದ್ದು, ಮತ್ತೆ ಈ ಕಣ್ಣಿನ ವಿಚಾರದಲ್ಲೆಲ್ಲ ಏನು ಯಾವ ತರ ಸರ್, ಹೆಂಗೆ ಅದು?
ಇಲ್ಲ, ಕಣ್ಣಿಂದಂದ್ರೆ ಕಣ್ಣಿಂದ ಒರಿಜಿನಾಲಿಟಿನೇ. ಕಣ್ಣಿಂದ ಯಾವುದೇ ಡೂಪ್ಲಿಕೇಟ್ ಆಗಲಿ, ಇನ್ನೊಂದು ಅದರಲ್ಲಿ ಆರ್ಟಿಫಿಷಿಯಲ್ ಆಗಲಿ ಏನೂ ಇಲ್ಲ. ಎಲ್ಲ ಒರಿಜಿನಲ್ ಆಗಿ Darshan ಅವರ ಒಂದು ಶಕ್ತಿನ ಮೀರಿ ಮಾಡಿದ್ದಾರೆ.
ಹೌದು,
ಇನ್ನೂ ಅದಕ್ಕಿಂತ ದೊಡ್ಡ ಒಂದು ಅಭಿನಯ ಯಾರ ಕೈಲೂ ಮಾಡೋಕ್ಕಾಗಲ್ಲ ಬಿಡಿ. ಅದು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಹಾ,
ಆ ಟೈಮಲ್ಲಿ ಅಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಚಾಲೆಂಜಿಂಗ್ ಸ್ಟಾರ್ ಆಗಿ ಮೆರೀತಾ ಇದ್ದಾರೆ.
ಎಸ್.
ಎಸ್, ಇನ್ನು ಈ ಸಿನಿಮಾ ಬಂದು ಡಬ್ಬಿಂಗ್ ಸಿನಿಮಾ, ಅಂದ್ರೆ ತಮಿಳ್ ಡಬ್ಬಿಂಗ್ ಸಿನಿಮಾ, ತಮಿಳಲ್ಲೂ ಮಲಯಾಳಂ.
ಹೌದು, ತಮಿಳಾಗಲಿ ಮಲಯಾಳಂ ಬಂತು. ಆ, ಮಲಯಾಳಮಲ್ಲೆಲ್ಲ ಸೂಪರ್ ಡೂಪರ್ ಹಿಟ್ ಆಯಿತು. ಎರಡು ಸಿನಿಮಾಗಿಂತ ಆ, ಚೆನ್ನಾಗೇ ಮಾಡಿದ್ದಾರೆ ಈ ಸಿನಿಮಾ.
ಹೌದು, ಇದು ಅದಕ್ಕಿಂತ ಒಂದು ಲೆವೆಲ್ಗೆ ಹಿಟ್ಟಾದಂಥ ಸಿನಿಮಾ. ಮತ್ತೆ ರೀ ರಿಲೀಸ್ ಆದ್ರೂ ಕೂಡ ಅದೇ ಒಂದು ಓಪನಿಂಗ್ ನ ಕಂಡ್ಕೊಂಡಿರೋದು ಎಷ್ಟು ಆ ಒಂದು ಖುಷಿ ಏನು ಅನ್ನಿಸ್ತಾ ಇದೆ?
ಅದೇ ನ
ಪ್ರೇಕ್ಷಕರ ಜೊತೆ ಕುತ್ಕೊಂಡು ಬೇರೆ ಸಿನಿಮಾ ನೋಡಿದ್ರಿ ತಾವು.
ನಮಗೆ ಖುಷಿ ಮತ್ತು ಆಶ್ಚರ್ಯ ಆಗ್ತದೆ. ಯಾಕಂದರೆ ಆವಾಗ ದರ್ಶನ್ಗೆ ಅಷ್ಟೊಂದು ಫ್ಯಾನ್ಸ್ ಇರಲಿಲ್ಲ. ನಾವು ತುಂಬ ಪಬ್ಲಿಸಿಟಿ ಮಾಡಿ ಜನರನ್ನು ಕರಿಬೇಕಿತ್ತು. ಈಗ Darshan ಸಿನಿಮಾ ಅಂದರೆ ಆಟೋಮೆಟಿಕ್ಕಾಗಿ ಜನ ಬರ್ತಾ ಇದ್ದಾರೆ. ಬಟ್ ಈ ಓಪನಿಂಗ್ ಈಗ ರಿಲೀಸ್ಗೆ ಇಷ್ಟೊಂದು ಜನ ಇದ್ದಾರೆ ಅಂದರೆ ಖುಷಿ ಆಗ್ತಾ ಇದೆ, ಆ, ಸ- ಸಂತೋಷ ಆಗ್ತಾ ಇದೆ.
ಎಸ್, ಇನ್ನು ನಾಳೆ ನಾಡಿದ್ದಂತ ಬಂದಾಗ ಇನ್ನೂ ಇದೆ.
ಖಂಡಿತ ನಾಳೆ ನಾಡಿದ್ದು ಇನ್ನೂ ತುಂಬ ಜನ ಬನ್ನಿ, ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಬನ್ನಿ. ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಇದು. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ ಆ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತಾ ಇದ್ದೇನೆ.
ಎಸ್ ಸರ್, ಹೊರಗಡೆ ಒಂದು ಬ್ಯಾನರ್ ಹಾಕಿದ್ದಾರೆ, ಅಂದ್ರೆ ಒಂದು ಕಟೌಟ್ ಕಟೌಟಿನ ರೀತಿಯಲ್ಲಿ ಅಭಿಮಾನಿಗಳನ್ನೇ ಚಿತ್ರಿಸಿ ಬರೆದು ಹಾಕಿರ್ತಕ್ಕಂಥದ್ದು ಏನ್ ಅನಿಸ್ತಾ ಇದೆ?
ಹ್ಞೂ ಹ್ಞೂ ನೋಡ್ದೆ ನೋಡ್ದೆ ಅಭಿಮಾನಿಗಳು ಅವ್ರ ಪ್ರೀತಿನ ತೋರಿಸಿದ್ದಾರೆ ಅಷ್ಟೇ.
ನೋಡಿದ್ರ ತಾವು? ಎಸ್
ಅವ್ರ ಪ್ರೀತಿನ, Darshan ಮೇಲಿರೋ ಪ್ರೀತಿನ ಅವ್ರು ತೋರಿಸಿದ್ದಾರೆ. ಸುಮಾರು ಜನ ಫೋಟೋ ಎಲ್ಲ ತಂದು ಇಲ್ಲಿ ಆ, ತೋರಿಸ್ತಾ ಇದ್ರು. ಆ, ಖುಷಿ ಪಟ್ಟ, ಈಗಲೂ ಇಷ್ಟೊಂದು ಅಭಿಮಾನ ಇದೆ, ಇಷ್ಟೊಂದು ಸ ಖುಷಿ ಪಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು.
ಎಸ್, ಈಗ ನೆಕ್ಸ್ಟು dboss Darshan ರವರ ಆ, ಮುಂದಿನ ಸಿನಿಮಾಗಳಲ್ಲಿ ಏನಾದ್ರೂ ನೀವು?
ಇಲ್ಲ, ನೆಕ್ಸ್ಟ್ ಇವಾಗ ಡೈರೆಕ್ಷನ್ ಮಾಡೋ ಯೋಜನೆಗಳಿಲ್ಲ. ನೆಕ್ಸ್ಟ್ ಪ್ರೊಡಕ್ಷನ್ ಮಾಡಬೇಕು ಅಂತಿದ್ದೀವಿ ನಾವು. Darshan ಅವ್ರು ಡೇಟ್ ಕೊಟ್ಟರೆ ಖಂಡಿತ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡುವಷ್ಟು ಆ, ಶಕ್ತಿಯಲ್ಲಿ ಇದ್ದೀವಿ ನಾವು. ಮಾಡೋಣ, ಮುಂದೆ ಮಾಡ್ತೀವಿ ಖಂಡಿತ.
ಓಕೆ.